ಹೊಟ್ಟೆ ಹಸಿತೈತೆ, ಏನಾದ್ರು ಮಾಡ್ಕೊಡು ಸ್ವೀಟ್.
ಹಾಲ್ಕೋ ಮಾಡ್ತೀನಿ, ಓಕೆನಾ ಮಗನೇ?
ಆಯ್ತು ಅಮ್ಮ.
ಅಂತ ಒಂದು ಬೌಲ್ ಕಡಲೆ ತಗೊಂಡು ಈ ಥರ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ಮಿಕ್ಸಿಗೆ ಕಡಲೆ ಮತ್ತು ಒಂದು ಬೌಲ್ ಸಕ್ಕರೆ, ಒಂದು ಏಲಕ್ಕಿ ಹಾಕ್ಕೊಂಡು ಮಿಕ್ಸಿಗೆ ಆಡಿಸ್ಕೊಳ್ಳೋಣ. ನೋಡಿ, ಈ ರೀತಿ ಈ ರೀತಿ ನಯಸ್ಸಾಗಿ ಬರಬೇಕು, ಆ ಥರ ಆಡಿಸ್ಕೊಳ್ಳಿ. ನೆಕ್ಸ್ಟು ಕಾಲು ಬೌಲು ತುಪ್ಪ ತಗೊಂಡು ಅದನ್ನು ಬಿಸಿ ಮಾಡ್ಕೊಳ್ಳೋಣ. ಅದೆಲ್ಲ ತುಪ್ಪ ಕರಗಲಿ. ಆಮೇಲೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆ ಹಾಕ್ಕೊಂಡು ಇವಾಗ ಅದನ್ನು ಎರಡು ಕೈ ಆಡಿಸ್ಕೊಳ್ಳೋಣ. ಈಗ ನಾವು ಆಡಿಸ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಇದರೊಳಗಡೆ ಉರಿನ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೈದಾ ಹಿಟ್ಟಲ್ಲೂ ಮಾಡ್ಬೋದು ಹಾಲ್ಕೋನ. ನಾನು ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಮತ್ತು ಡೈಜೆಷನ್ನು ಆಗೋದಿಲ್ಲ ಅಂತ ನಾನು ಕಡಲೆಯಲ್ಲಿ ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟಲ್ಲೂ ತುಂಬ ಚೆನ್ನಾಗಿ ಬರುತ್ತೆ, ನಮ್ಮ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಹಾಗಾಗಿ ನಾನು ಕಡಲೆ ಹಿಟ್ಟಲ್ಲೇ ಮಾಡ್ತಾ ಇದ್ದೀನಿ ಹಾಲ್ಕೋನ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಉರಿನ ಆಫ್ ಮಾಡಿ ಒಂದು ಪ್ಲೇಟಿಗೆ ಹಾಕ್ಕೊಂಡು ನೋಡಿ, ಈ ಥರ ಉರಿನ ಆಫ್ ಮಾಡಿ ನೀಟಾಗಿ ಅದು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಒಂದು ಪ್ಲೇಟ್ ತಗೊಂಡು ಕೆಳಗಡೆ ತುಪ್ಪ ಸವರ್ಕೊಂಡು ಅದರೊಳಗಡೆ ಇದನ್ನು ಹಾಕ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಹಾಲ್ಕೋ, ಮಾಡಿ ನೋಡಿ. ಈ ಥರ ನೀಟಾಗಿ ರೌಂಡಾಗಿ ನಾವು ಕೈಲೇ ಈ ಥರ ನೀಟಾಗಿ ಪ್ರೆಸ್ ಮಾಡಿಬಿಟ್ಟು ತೊಟ್ಕೋಬೇಕು. ತೊಟ್ಕೊಂಡಾದಮೇಲೆ ಇದನ್ನು ಒಂದು ಚಾಕು ತಗೊಂಡು ಹಾಲ್ಕೋ ಇರುತ್ತಲ್ವ ಆ ಶೇಪಿಗೆ ಕಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಕಟ್ ಮಾಡಾದಮೇಲೆ ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಒಂದು ಹಾಫ್ ಆನ್ ಅವರ್ ಇಡಿ, ಇಲ್ಲ ಅಂದರೆ ಹಾಗೇ ಹೊರಗಡೆನೆ ಕಟ್ ಮಾಡಿಬಿಟ್ಟು ಅದು ಆರೋವರೆಗೂ ತೆಗ್ದಿಡ ತೆಗ್ದಿಡಿ ಅರ್ಧ ಗಂಟೆ. ಹಾಲ್ಕೋ ರೆಡಿ ಆಗುತ್ತೆ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳೋಣ. ನೋಡಿ, ಹಾಲ್ಕೋ ರೆಡಿ ಆಯಿತು. ನೀವು ಟ್ರೈ ಮಾಡಿ.
ಹೆಂಗೈತಿ ಸನ್ವಿತ್?
ಸೂಪರ್.